ಬಿಗ್ ಬಾಸ್ ಮನೆ.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಹಂಗಾಗಿ ನಾವು ಮುಕ್ತಿ ನಗಕ್ಕೆ ಹೋಗೋದ ಅಂತ ಹೊರಡ್ತಿದ್ದೀವಿ. ಹೋಗ್ತಾ ಹಾಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋದ್ವಿ. ತುಂಬ ದೂರ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಅದು ಬೆಂಗಳೂರಿಂದ ಏನು ತುಂಬ ದೂರ ಇಲ್ಲ, ಹತ್ರನೇ ಇದೆ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗ್ತಾನೇ ಇರಲಿಲ್ಲ. ಹಂಗಾಗಿ ಇವತ್ತು ಕಾಲ ಕೂಡಿ ಬಂತು, ಹೋಗ್ತಾಯಿದ್ದೀವಿ. ನನಗಂತೂ ತುಂಬ ಖುಷಿಯಾಗಿತ್ತು. ರೂಟು ಗೊತ್ತಿರಲಿಲ್ಲ, ನಾನು ಕೆಂಗೇರಿ ಗಂಟ ಅಷ್ಟೇ ರೂಟ್ ಗೊತ್ತಿತ್ತು. ಅಲ್ಲಿಂದ ಮುಂದಕ್ಕೆ ಮ್ಯಾಪ್ ಹಾಕೊಂಡು ಫೋನಲ್ಲಿ ಹೊರಟ್ವಿ. ನನಗಂತೂ ತುಂಬ ಖುಷಿ ಆಯಿತು. ಇದು ಸಡನ್ಲಿ ಯಾಕೆ ಪ್ಲ್ಯಾನ್ ಆಯಿತು ಅಂತಂದರೆ, ಅಮ್ಮ ಫೋನ್ ಮಾಡಿ ಷಷ್ಠಿ ಐತೆ ನಗರ ಕಲ್ಗಿಲ್ಲ ಅಂದರೆ ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ಬಿಟ್ಟು ಬಾ ಅಂದರು. ಅವಾಗ ಇಲ್ಲೆಲ್ಲೂ ಇಲ್ಲ ಅಲ್ವಾ ಅಂದೆ, ಮುಕ್ತಿನಾಗಿಗೆ ಹೋದರೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸಡನ್ಲಿ ಪ್ಲ್ಯಾನ್ ಆಗೋದು ಜಾಸ್ತಿ ಹೋಗೋದು, ತುಂಬ ದಿನದಿಂದ ಪ್ಲ್ಯಾನ್ ಹಾಕೊಂಡಾಗ ಜಾಸ್ತಿ ಎಲ್ಲೂ ಹೋಗೋಕ್ಕೆ ಆಗಲ್ಲ, ಹಂಗೆ ಆಗೋದು. ನನಗಂತೂ ತುಂಬ ಖುಷಿ ಆಯಿತು. ಇದು ಮುಕ್ತಿನಾಗ ಇರೋದು ಬೆಂಗಳೂರಿಂದ ಆಚೆ ರಾಮೋಹಳ್ಳಿಲಿ ಅಂತ. ಆ ಕಡೆ ನೇಚರೆಲ್ಲ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬೆಂಗಳೂರಿಂದ ಆಚೆ ಈ ಕಡೆ ಸೈಡ್ ನಮ್ಮ ಹಸ್ಬೆಂಡ್ಗೂ ರೂಟ್ ಗೊತ್ತಿರಲಿಲ್ಲ, ನಮಗೂ ರೂಟ್ ಗೊತ್ತಿರಲಿಲ್ಲ. ಹಾಗಾಗಿ ನೋಡಿಕೊಂಡು ಸುತ್ತ ಒಂಥರ ಹಳ್ಳಿ, ನಮ್ಮ ಕಡೆ ಹಳ್ಳಿಗೆ ಹೋದಂಗೆ ಫೀಲ್ ಆಗ್ತಿತ್ತು ನನಗಂತೂ. ನಾನು ಹಾಗೆ ಅಂತಿದ್ದೆ. ಈ ಕಡೆ ಹೊಲದಲ್ಲಿ ಅವರೇಕಾಯಿ ಮತ್ತು ತೊಗರಿ ಎಲ್ಲ ಹಾಕಿದ್ರು. ರೋಡು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಹಂಗೋ ಹೆಂಗೋ ಮಾಡಿಕೊಂಡು ಮುಕ್ತಿನಾಗ ದೇವಸ್ಥಾನಕ್ಕೆ ಹೆಂಗೋ ರೀಚ್ ಆದ್ವಿ. ನನಗಂತೂ ಹೋದ ತಕ್ಷಣ ತುಂಬ ಖುಷಿ ಆಯಿತು. ಅಷ್ಟೊಂದೇನು ಜಾಸ್ತಿ ಜನ ಇರಲಿಲ್ಲ, ಬೆಳಿಗ್ಗೆನೇ ಆಗಿದ್ರಿಂದ ಅವಾಗವಾಗ ಬರ್ತಿದ್ರು ಎಲ್ಲರೂ. ನಾವು ಹೋದ್ವಿ. ಅಲ್ಲಿಂದ ಪೂಜೆ ಹೋಗಿ ಪೂಜೆ ಸಾಮಾನು ತಗೊಂಡು, ಅಷ್ಟೊಂದು ನಂಗೆ ಅಲ್ಲಿ ಏನು ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ, ಕೇಳಿಕೊಂಡು ಎಲ್ಲಿ ಏನು ಫಸ್ಟ್ ಪೂಜೆ ಅಂತ ಅಂದ್ಕೊಂಡು ಹೋಗಿ ಕೈ ಕಾಲು ತೊಳ್ಕೊಂಡು ಫಸ್ಟ್ ಹೋಗಿದ್ದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದೊಳಗಡೆ. ಅಲ್ಲೋಗಿ ಫಸ್ಟ್ ಪೂಜೆ ಮಾಡಿಸ್ಬೇಕು ಅಂತ ಹೋದ್ವಿ. ಅದಾದಮೇಲೆ ಒಳಗಡೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಳಗಡೆ ಹೋಗಿ ಫಸ್ಟು ಗಣೇಶನ ದೇವಸ್ಥಾನ ಸಿಗುತ್ತೆ, ಅಲ್ಲಿಗೆ ನಾವು ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವರ ಟೆಂಪಲ್ ಒಳಗಡೆ ಹೋಗಬೇಕು. ಇವಾಗೆಲ್ಲ ಅಲ್ಲಿ ಟೆಂಪಲ್ನ ರೆಡಿ ಮಾಡ್ತಿದ್ರು. ಚೆನ್ನಾಗಿ ಐತೆ ದೇವಸ್ಥಾನ, ಅದು ಇನ್ನೂ ರೆಡಿ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಜನನೂ ಬರ್ತಾರೆ ಅಲ್ಲಿ, ತುಂಬ ಫೇಮಸ್ ದೇವಸ್ಥಾನ. ಹಾಗಾಗಿ ನಾವು ಹೋಗಿದ್ವಿ, ತುಂಬ ಖುಷಿ ಆಯಿತು ಅದನ್ನ ನೋಡಿ. ಸುಬ್ರಹ್ಮಣ್ಯ ಸ್ವಾಮಿ ಅದು 20 ಅಡಿ ಎತ್ತರ, 56 ಟನ್ ತೂಕ, ಬೃಹತ್ ಶಕ್ತಿ ವಿಗ್ರಹ ಅಂತೆ ಅದು. ಅಲ್ಲಿ 4ನೇ ತಾರೀಕು ಏಪ್ರಿಲ್ 10ರಂದು ಅಲ್ಲಿ ಪ್ರತಿಷ್ಠಾಪನೆ ಆಗಿದ್ದು. ಅಲ್ಲೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೊರಗಡೆ ತೀರ್ಥ ಇಸ್ಕೊಂಡು ಬಂದ್ವಿ. ಅಲ್ಲೊಂದು ಇನ್ನೊಂದು ದೇವಸ್ಥಾನ ಇತ್ತು, ಅದು ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಹಂಗೆಲ್ಲ ವೀಡಿಯೋ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟು ಅಲ್ಲೊಂದು ಹಾಗೆ ಸುಮ್ಮನೆ ನಾವು ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಅಲ್ಲೊಂದು ಇನ್ನೊಂದು ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ ವಿಗ್ರಹ ಇತ್ತು. ಅಲ್ಲೊಂದು ದೇವಸ್ಥಾನ, ಅದಕ್ಕೆಲ್ಲ ಕೈ ಮುಗ್ಕೊಂಡು ಹಂಗೆ ಏನೇನೋ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ನೋಡಿಕೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ಅಲ್ಲೆಲ್ಲ ಹುತ್ತಕ್ಕೆ ಪೂಜೆ ಮಾಡ್ತಾಯಿದ್ರು ಮತ್ತು ನಾಗರಕಲ್ಲಿಗೆಲ್ಲ ಪೂಜೆ ಮಾಡ್ತಿದ್ರು. ನಾವು ನಾಗರಕಲ್ಲು ಎಲ್ಲ ನೋಡಿಕೊಂಡು ನಾವು ಯಾಕೆ ಪೂಜೆ ಮಾಡಬಾರ್ದು ಅಂತ ಹಾಲು, ತುಪ್ಪ, ಹೂವು ಎಲ್ಲ ತಗೊಂಡು ನಾವು ಒಂದು ಕಲ್ಲಿಗೆ ಎಲ್ಲ ಪೂಜೆ ಮಾಡಿ ಬಂದ್ವಿ. ಇಬ್ಬರು ಪೂಜೆ ಮಾಡಿದ್ವಿ. ಹಾಲು ಹಾಕಿ ಎಲ್ಲ ಒಂದೊಂದು ಕಲ್ಲಿಗೆ ಪೂಜೆ ಮಾಡ್ತಿದ್ರು. ಇದೇ ಅಂತ ಏನಿಲ್ಲ, ಯಾವ್ದಾದ್ರು ಆಗ್ಬೋದು. ಒಂದು ಕಲ್ಲಿಗೆ ಪೂಜೆ ಮಾಡಿ ನಾವು ಪೂಜೆ ಮಾಡಿ ಹಾಲೆಲ್ಲ ಹಾಕಿ ಬಂದ್ವಿ. ಅದು ಮೂರು ಐತೆ ಅಲ್ಲಿ, ನಾಲ್ಕು ಮೂರು. ನಾವು ಫ್ರಂಟಲ್ಲಿ ಫಸ್ಟ್ ಒನ್ ಮಾಡೋದು, ಬ್ಯಾಕು ಅಲ್ಲಿ ಎರಡು ಐತೆ, ಪಕ್ಕದಲ್ಲಿ ಒಂದು ಐತೆ. ತುಂಬ ವಿಗ್ರಹಗಳಿದ್ದಾವೆ ನಾಗರಕಲ್ದು. ಅಲ್ಲೆಲ್ಲ ಪೂಜೆ ಮಾಡ್ತಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಈ ಥರದ್ದೆಲ್ಲ ಫಸ್ಟ್ ಟೈಮ್ ನೋಡಿದ್ದು. ಇಷ್ಟೊಂದು ವಿಗ್ರಹ ನಾಗಪ್ಪನ ದೇವಸ್ಥಾನ ಎಲ್ಲೂ ಹೋಗಿರಲಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಇದು. ನೆಕ್ಸ್ಟು ಮುಕ್ತಿನಾಗ ಆಲಯಕ್ಕೆ ಬಂದ್ವಿ. ಅದು ವಿಗ್ರಹ ಹಾಲಲ್ಲಿ ಅಭಿಷೇಕ ಮಾಡ್ತಾರೆ. ನಾವು ಏನು ಅಂದ್ಕೊಂಡ್ರು ಆಗುತ್ತೆ. ಅಲ್ಲಿ ಒಂದು ನಾಗ ವಿಗ್ರಹ ತಗೊಂಡು 11 ರೂಪಾಯಿ ಕೈಲಿ ಹಿಡ್ಕೊಂಡು ಅದು 9 ಸುತ್ತು ಸುತ್ತು ಬಂದು ನಾವು ಏನು ಅಂದ್ಕೊಂಡಿದ್ವಿ ಅದು ಕೇಳಿಕೊಂಡು ಉಂಡಿಗೆ ಹಾಕಿ ಮತ್ತು ಅದು ಹಾಲನ್ನು ಅಭಿಷೇಕ ಮಾಡಿ ನಾವು ಏನು ಅಂದ್ಕೊಂಡ್ರು ಅದು ಆಗುತ್ತೆ ಅಂತ, ಮತ್ತು ಮದುವೆ ಆಗದಿರೋರ್ಗೆ, ಮಕ್ಕಳು ಆಗದಿರೋರ್ಗೆ ಅಲ್ಲಿ ಕೇಳಿಕೊಂಡ್ರೆ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಪಟ್ಲದಮ್ಮ ಅಂತ ಅಲ್ಲಿನ ದೇವಸ್ಥಾನ ಮುಗಿಸ್ಕೊಂಡು ಅದನ್ನು ಬಿಟ್ಟು ನೆಕ್ಸ್ಟ್ ಕಾಲಭೈರವೇಶ್ವರ ಅಲ್ಲಿಗೆ ಬಂದ್ವಿ. ಅದಾದಮೇಲೆ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಹೊರಟ್ವಿ. ಮತ್ತು ಅಲ್ಲಿಂದ ಬಂದು ಬಿಗ್ ಬಾಸ್ ಮನೆ ರಾಮೋಹಳ್ಳಿ ಗೊತ್ತಲ್ವಾ ನಿಮಗೆ? ಆಗ ಅಲ್ಲೇ ತೋರಿಸ್ಕೊ ಬರ್ತಿದ್ದೋ, ನೋಡಿ ಇಲ್ಲಿಂದ ಐತೆ ಬಿಗ್ ಬಾಸ್ ಮನೆ ಎಷ್ಟು ಅಗಲ ಐತೆ, ಕಾಂಪೌಂಡ್ಗಳು ಹೆಂಗೈತೆ ಅಂತ ಎಲ್ಲ ಹೇಳ್ತಾಯಿದ್ರು ನಮ್ಮ ಹಸ್ಬೆಂಡು. ನಾವು ಕೇಳಿಕೊಂಡು ಬರ್ತಾ ನೋಡ್ಕೊ ಬರ್ತಿದ್ದೆ. ಅದು ಕಾಂಪೌಂಡ್ಗಳು ಎಷ್ಟು ಉದ್ದ ಇದ್ದಾವೆ ಮತ್ತು ಅದು ಯಾವ ಥರ ಎಲ್ಲ ಮಾಡಿದ್ದಾರೆ ಅಂತ. ಮತ್ತು ಅಲ್ಲಿ ತುಂಬ ಜನನೂ ಕೂಡ ಬಂದಿದ್ದರು. ಆವಾಗ ಇವತ್ತು ವೀಕೆಂಡು ಸ್ಯಾಟರ್ಡೆ ಆಗೋದ್ರಿಂದ ವೀಕೆಂಡ್ ಪ್ರೋಗ್ರಾಮಿಗೆ ಬಂದವ್ರೆ ಅಂತ ಅಂದ್ಕೊಂಡು ನೋಡಿದ್ವಿ, ಕೇಳಿದ್ವಿ. ಹೌದು ಅಂತ ಹೇಳಿದ್ರು. ಹಾಸನದಿಂದನೂ ತುಂಬ ಬಂದಿದ್ದರು, ಎಷ್ಟೆಷ್ಟೋ ದೂರದಿಂದ ತುಂಬ ಜನ ಬಂದಿದ್ದರು. ಹಾಗೆ ತುಂಬ ಜನ ಒಳಗಡೆನೂ ಇದ್ದರು. ಅವರು ಒಳಗಡೆ ಬಿಡ್ತಾರೆ ಅಂತ ಬಿಟ್ಟರು. ನಾವು ನೋಡಿದ್ವಿ. ನಮ್ಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ, ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಹಂಗಾಗಿ ಬೇಗ ಹೊರಟು ಬಂದ್ವಿ. ಮತ್ತು ನಾವು ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ರೋಡ್ ಮಿಸ್ ಆಯಿತು. ಅವಾಗ ಪುನಃ ಮ್ಯಾಪ್ ಹಾಕ್ಕೊಂಡು.
ಬಂದ್ವಿ. ಮ್ಯಾಪಲ್ಲಿ ರೋಡ್ ನೋಡಿಕೊಂಡು ಹಂಗೆ ಒಂದು ಸ್ವಲ್ಪ ಮಾತಾಡ್ತಾ, ಹಂಗೆ ಒಂದು ರೋಡ್ ಮಿಸ್ ಆಯಿತು ಅಂದರೆ ಮುಗೀತು, ಅದೆಲ್ಲೆಲ್ಲೋ ಹೋಗ್ಬಿಡುತ್ತೆ. ಇದು ಬೆಂಗಳೂರು ರೂಟೇ ಹಂಗೆ ಅಲ್ವಾ, ಹಂಗಾಗಿ ಮ್ಯಾಪ್ ಹಾಕ್ಕೊಂಡು ಹೊರ್ಟು ಬಂದ್ವಿ. ಹಂಗೆ ಬರ್ತಾ ಆಟೋದಲ್ಲಿ ಒಂದು ಲೈನ್ಸ್ ನೋಡಿದೆ, ಹೆಂಡ್ತಿ ಮಕ್ಕಳ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ನೋಡಿದ್ದೆ, ಹೆಂಡ್ತಿ ಮಕ್ಕಳ ಆಶೀರ್ವಾದ ಕಾಣಿಕೆ ಫಸ್ಟು ನೋಡಿದ್ದು. ಹಂಗಾಗಿ ಹಾಗೆ ವಿಡಿಯೋ ಮಾಡ್ಕೊಂಡೆ. ಅಲ್ಲಿಂದ ನೆಕ್ಸ್ಟು ಊಟ ಮಾಡೋಕೆ, ತಿಂಡಿ ಮಾಡೋಕೆ ಬಂದ್ವಿ. ಬೆಳಗ್ಗೆನೇ ಏನೂ ತಿಂಡಿ ಮಾಡಿರಲಿಲ್ಲ, 11:30 ಆಗಿತ್ತು. ಹಂಗಾಗಿ ಇಬ್ಬರು ಒಂದೊಂದು ದೋಸೆ ತಗೊಂಡು ತಿಂದ್ಕೊಂಡು, ಅವರು ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಹಾಗೆ ತಿಂದ್ಕೊಂಡು, ಮನೇಲಿ ಏನೂ ತಿಂಡಿ ರೆಡಿ ಮಾಡಿರಲಿಲ್ಲ, ಅದಕ್ಕೆ ಇಲ್ಲೇ ತಿಂದ್ಕೊಂಡು ಅವ್ರು ಕೆಲ್ಸಕ್ಕೆ ಹೋದರು. ನಾನು ಮನೆಗೆ ಬಂದೆ. ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಹೇಳಿ, ಮತ್ತು ನೀವು ಹೋಗಿದ್ರಾ ಮುಕ್ತಿನಾಗಕ್ಕೆ ಅಂತ ಹೇಳಿ ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ಲಾಗು, ಸಂಡೇದು. ನಾನು ಬಿರಿಯಾನಿ ಮಾಡೋದು ಅಂತ ರೆಡಿ ಮಾಡ್ಕೋತಾ ಇದ್ದೆ. ಅದಕ್ಕೆ ಸ್ಪೈಸ್ಕೊಂಡು ಸ್ಪೈಸಸ್ಸು, ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲನ ಕಟ್ ರೆಡಿ ಮಾಡ್ಕೊಂಡು ಮಡಿಕೊಂಡು. ನಾನು ಮಾಡ್ತಿದ್ದು palak chicken biryani. First time try ಮಾಡೋದ ಅಂತ ನಾನು ಟ್ರೈ ಮಾಡ್ತಿದ್ದೆ ಪಾಲಕ್ ಚಿಕನ್ ಬಿರಿಯಾನಿ ಅಂತ. ಫಸ್ಟ್ ಒಂದು ಕುಕ್ಕರ್ ತಗೊಂಡು 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಏನು ಸ್ಪೈಸಸ್ಗಳನ್ನ ರೆಡಿ ಮಾಡ್ಕೊಂಡು ಮಡಿಕೊಂಡಿದ್ದೀವಿ, ಚಕ್ಕೆ, ಸ್ಟಾರು, ಏಲಕ್ಕಿ, ಪಲಾವ್ ಎಲೆ ಅವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಕಸೂರಿ ಮೇಥಿ ಇವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಅದು ಈರುಳ್ಳಿನ ಹಾಕ್ಕೊಬೇಕು. ನಾನು ಮಾಡ್ತಿದ್ದು ಬರೀ 1/4 ಕೆಜಿ ಚಿಕನ್ಗಷ್ಟೇ, ಜಾಸ್ತಿ ಏನು ಮಾಡ್ತಿರಲಿಲ್ಲ. ಮಟನ್ ಸಾಂಬಾರು ಮಾಡಿ, ಚಿಕನ್ ಗೊಜ್ಜು ಮಾಡಿ, ಚಿಕನ್ ಬಿರಿಯಾನಿ ಮಾಡೋದ, ಪಾಲಕ್ ಬಿರಿಯಾನಿ ಟ್ರೈ ಮಾಡೋದ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡ್ತಿದ್ದೆ. ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿರೋದಲ್ಲ, ನನಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂದಿತ್ತು. ಈರುಳ್ಳಿ ಕಟ್ ಮಾಡಿಕೊಂಡು ಮೀಡಿಯಮಾಗಿರೋದೊಂದು ದಪ್ಪದ್ದು ಈರುಳ್ಳಿ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬ್ರೌನ್ ಕಲರ್ಗೆ, ನಾನು ಖಾರ ಇರೋದ್ರಿಂದ 2 ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನಾವು ಹೆಂಗೆ ಮಸಾಲೆಗಳ್ನ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡು ಬಿರಿಯಾನಿ ಹೆಂಗೆ ಟೇಸ್ಟ್ ಬರುತ್ತೆ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದೇ ಸ್ಪೂನ್ ಹಾಕ್ಕೊಂಡಿದ್ದು. ನಾನು ಮಾಡ್ತಿರೋದು 1/4 ಕೆ ಜಿಗಲ್ವ, ಹಂಗಾಗಿ ಪೇಸ್ಟ್ ಜಾಸ್ತಿ ಹಾಕೊಳ್ಳೋದೇನು ಬೇಡ, ಒಂದೇನು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಫ್ರೈ ಆಗಬೇಕು ಅದು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಸಾಲೆಗಳನ್ನ ಫ್ರೈ ಮಾಡ್ಕೊಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ಮೀಡಿಯಮ್ಮಾಗಿರೋ ಒಂದು ಟೊಮೊಟೊ ಹಣ್ಣು ತಗೊಂಡು ಕಟ್ ಮಾಡಿಕೊಂಡು ಹಾಕ್ಕೊಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು ಹಾಕ್ಕೊಂಡು. ಅದು ಚೆನ್ನಾಗಿ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಟೊಮೊಟೊ ಹಣ್ಣು. ಚೆನ್ನಾಗಿ ಎಲ್ಲನೂ ಮಸಾಲೆಗಳು, ಈರುಳ್ಳಿ, ಮೆಣ್ಸಿನ್ಕಾಯಿ, ಏನು ಸ್ಪೈಸಸ್ ಹಾಕೊಂಡಿವೆಲ್ಲ ಚೆನ್ನಾಗಿ ಫ್ರೈ ಹಾಕ್ಕೊಂಡು ಪುದೀನ, ಕೊತ್ತಂಬರಿ ಸೊಪ್ಪು, ಪಾಲಕ್ಕು ಸೊಪ್ಪು ಇವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರದ್ದು ಸೊಪ್ಪಿಂದು ಏನು ಸ್ಮೆಲ್ ಹಸಿ ವಾಸನೆ ಐತೆ ಅದನ್ನು ಹೋಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಅದೆಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಆ ಥರ ಟೇಸ್ಟು ಬರುತ್ತೆ. ಟೇಸ್ಟ್ ಅಂತೂ ನಾನು ಮಾಡಿರೋದು ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಅದೆಲ್ಲ ಹುರ್ಕೊಂಡು ಚೆನ್ನಾಗಿ ಸೊಪ್ಪು ಚೆನ್ನಾಗಿ ಬೇಯೋವರೆಗೂ ಫ್ರೈ ಮಾಡಿಕೊಂಡು ಆದಮೇಲೆ ಮಸಾಲೆಗಳು, ಬಿರಿಯಾನಿಗೆ ಏನು ಹಾಕ್ತೀವಿ ಮಸಾಲೆ, ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಇಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅವೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು, ಎಲ್ಲ ಮಸಾಲೆಗಳು ಚೆನ್ನಾಗಿ ಹಿಡಿಬೇಕು. ಆ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಸೋಂಪು ಕಾಳು ಒಂದು ಸ್ವಲ್ಪ ಮಿಸ್ ಆಗಿಬಿಟ್ಟಿತ್ತು ಫಸ್ಟ್ ಒನ್ನು, ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಂಡೆ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಿಕನ್ ಚೆನ್ನಾಗಿ ವಾಶ್ ಮಾಡ್ಕೊಂಡು ಮಡಿಕೊಂಡು ಹಾಕೊಬೇಕು. ಚಿಕನ್ ಹಾಕ್ಕೊಂಡು ಫ್ರೈ ಮಾಡಬೇಕು. ಅದೆಲ್ಲ ಮಸಾಲೆಗಳು ಚಿಕನ್ಗೆ ಹಿಡಿಬೇಕು. ಆ ಥರ ಫ್ರೈ ಮಾಡಿಕೊಂಡು ಚೆನ್ನಾಗಿ ತಿರ್ಕೊಂಡು ಅದಾದಮೇಲೆ 2 ಸ್ಪೂನು ಮೊಸರು ಹಾಕೊಬೇಕು. 2 ಸ್ಪೂನ್ ಅಷ್ಟೇ, ಜಾಸ್ತಿ ಏನು ಬೇಡ. 2 ಸ್ಪೂನ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ನಾನು ಹಾಕೋದು ಹಳ್ಳುಪ್ಪು. ನಾನು ನಾನ್ ವೆಜ್ಗೆಲ್ಲ ಬಳಸೋದೇ ಹಳ್ಳುಪ್ಪು. ನಾನು ಜಾಸ್ತಿ ಏನು ಸಣ್ಣ ಉಪ್ಪು ಅದು ಯೂಸ್ ಮಾಡಲ್ಲ. ನಾನು ನಾರ್ಮಲಾಗಿ ಜಾಸ್ತಿ ಹಳ್ಳುಪ್ಪೇ ಜಾಸ್ತಿ. ಅದರಲ್ಲೇ ನನಗೆ ಕ್ವಾಂಟಿಟಿ ಗೊತ್ತಾಗೋದು, ಸಣ್ಣ ಉಪ್ಪಲ್ಲಿ ಅಷ್ಟೊಂದೇನು ಗೊತ್ತಾಗಲ್ಲ. ಹಂಗಾಗಿ ನಾನು ಹಳ್ಳುಪ್ಪು ಯೂಸ್ ಮಾಡ್ತೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಅದು ಮಸಾಲೆ ಹಿಡಿಯೋವರೆಗೂ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ಕೊಂಡು ಹಂಗೇ ಫ್ರೈ ಮಾಡ್ಕೋಬೇಕು. ಅದು ನೀರು ಬಿಡೋವರೆಗೂ ಚಿಕನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದರ ಮಸಾಲೆ ಎಲ್ಲ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಮಸಾಲೆಯಲ್ಲಿ ಚೆನ್ನಾಗಿ ಚಿಕನೆಲ್ಲ ಬೇಯಿಸ್ಕೊಂಡಾದಮೇಲೆ ನಾನು ಹಾಕ್ತಿದ್ದು ಒಂದು ಲೋಟ ಅಕ್ಕಿ. ಒಂದು ಲೋಟಕ್ಕೆ ಅಕ್ಕಿಗೆ 2 ಲೋಟ ನೀರಾದರೆ ಸಾಕು. ನಾನು 2 ಲೋಟ ನೀರು ಹಾಕ್ಕೊಂಡು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಟೇಸ್ಟ್ ನೋಡಬೇಕು. ನಾವು ಫಸ್ಟ್ ಉಪ್ಪು ಹಾಕಿದ್ದೋ ಅಲ್ವಾ, ಅದನ್ನೇ ಹೆಂಗೆ ಇರುತ್ತೆ ಸಪ್ಪೆನ ಉಪ್ಪು ಅಂದ್ಬಿಟ್ಟು ಟೇಸ್ಟ್ ನೋಡ್ಕೊಂಡು ಆದಮೇಲೆ ಸಪ್ಪೆ ಆದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಲ್ಲ ಸರಿಯಾಗೈತೆ ಅಂತಂದಮೇಲೆ ನಾನು ಅಕ್ಕಿ ಹಾಕ್ಕೊಂಡೆ. ಒಂದು ಲೋಟ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದಮೇಲೆ ಅದು ಕುದಿ ಬರೋವರೆಗೂ ಇರಬೇಕು. ಕುದಿ ಬರೋವರೆಗೂ ಇದ್ದರೆ ಚಿಕನ್ ಏನು ಕೆಳಗಡೆ ಮೇಲೇ ಇರಲ್ಲ, ಎಲ್ಲ ಮಿಕ್ಸಲ್ಲಿರುತ್ತೆ. ಕುದಿ ಬರ್ದೇ ಹಂಗೆ ಹಾಕ್ಬಿಟ್ರೆ ಎಲ್ಲ ಮಸಾಲೆ ಎಲ್ಲ ಮೇಲೆ ಬಂದ್ಬಿಡುತ್ತೆ, ಚಿಕನ್ ಎಲ್ಲ ಕೆಳಗಡೆ ಅಷ್ಟೊಂದೇನು ಟೇಸ್ಟ್ ಇರಲ್ಲ. ಹಂಗಾಗಿ ಕುದಿ ಬರೋವರೆಗೂ ಇದ್ದು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಾದಮೇಲೆ ಕುಕ್ಕರ್ ಮುಸ್ಕು ಹಾಕಿದ್ರೆ ಹಿಂಗೆ ಬಿರಿಯಾನಿ ರೆಡಿಯಾಗಿರುತ್ತೆ. ಚೆನ್ನಾಗಿತ್ತು, ಸಖತ್ತಾಗಿ ಟೇಸ್ಟ್ ಬಂದಿತ್ತು. ಮಾಡಿದ್ದು ಒಂದೇ ಒಂದು ಸ್ವಲ್ಪ ಆದರೂ ಸೂಪರಾಗಿ ಬಂದಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bhagyasiddesh vlog.